ಚಾರಿತ್ರ ಚಕ್ರವರ್ತಿ ಮುನಿಕುಲ ಪಿತಾಮಹ ಶಾಂತಿ ಸಾಗರರೇ, ಖಂಡಿತ ಆಗಿರ್ತಕ್ಕಂಥ ಮುನಿ ಪರಂಪರೆಯನ್ನು ಜೀರ್ಣೋದ್ಧಾರ ಮಾಡಿರಿ. ಇವತ್ತು ನಾವು ಜೈನತ್ ಗುರುತಿಸ್ಕೋತೀವಿ, ಸ್ವಾಭಿಮಾನದಿಂದ ನಾವು ದಿಗಂಬರ್ ಜೈನ್ ಅಂತ ಹೇಳ್ತೀವಿ. ಇವತ್ತು ಭೂಮಿ ತಲೆ ಮ್ಯಾಗ ಜೀವಂತ ಜೈನ ಧರ್ಮ ಮುನಿ ಪರಂಪರ ಆರ್ಯಿಕಾ ಪರಂಪರಾ ಉಳ್ದಿದ್ರ ಅದ್ರ ಹಿಂದೆ ಶ್ರೇಯ ಯಾರು ಸೇರ್ತೈತೆ ಅಂದ್ರೆ ಚಾರಿತ್ರ ಚಕ್ರವರ್ತಿ ಆಚಾರ್ಯ ಶಾಂತಿ ಸಾಗರ್ ಮಹಾರಾಜ್ ಸೇರ್ತೈತೆ. ಅಂಥ ಮಹಾನ್ ಆತ್ಮ ಈ ಭೂಮಿ ತಲೆ ಮ್ಯಾಗ ಪಾಟೀಲ್ರ ಮನೆತನದೊಳಗೆ ಗೌಡ್ರ ಮನೆತನದೊಳಗೆ ಜನ್ತಾಯ್ತು. ಯಾ ಪಾಟೀಲ್ ಮನೆತನದಾಗ ಹುಟ್ಟಿ ಆದಿಸಾಗರರಾಗಿ ತಪಸ್ಸು ಮಾಡಕತ್ತಾರ. ಆ ಮುನಿಗಳ ಪ್ರೇರಣ, ಆ ಮುನಿಗಳನ್ನು ನದಿ ಪಾರ್ ಮಾಡ ಹೆಗಲ ಮ್ಯಾಗ ಕುನ್ಸ್ಕೊಂಡನ್ ಸಾತ್ಕೊಂಡ. ನೋಡ್ರಿ ಹೆಂಗಿರ್ತತಿ ಯೋಗ. ಪುಣ್ಯವಾನ್ ಜೀವಕದ ಭಾಗ ಸಿಗ್ತದ. ನೀವು ಅದಕ್ಕೆ ನಿಮ್ಮ ಮಕ್ಳಿಗೆ ಪ್ರೇರಣಾ ಕೊಡ್ರಿ, ನಿಮ್ಮ ಮಕ್ಳಿಗೆ ಪ್ರೇರಣಾ ಕೊಡ್ರಿ. ಪ್ರತಿ ರವಿವಾರ ಭದ್ರಗಿರಿವ ದಿವಸ ಬಂದ್ರೆ ಅತಿ ಉತ್ತಮ. ದಿವಸ ಆಗಲಿಕ್ಕೆ ಅಡ್ಡಿಲ್ಲ, ಅಟ್ಲೀಸ್ಟ್ ರವಿವಾರ ರೀ ನಮ್ಮ ಮಕ್ಳಿಗೆ ಮೊಮ್ಮಕ್ಳಿಗೆ ಮಡಿ ಉಳಿಸಿ ಭಗವಂತರ ಅಭಿಷೇಕ ಮಾಡಿ ಭಗವಂತರ ಮೂರ್ತಿ ಪರಿಮಾರ್ಜನೆ ಮಾಡಿ ತಲೆ ಮ್ಯಾಗ ತೊಗೊಂಡ ಯಥಾಯೋಗ್ಯ ಸ್ಥಾನದ ಸ್ಥಾಪನಾ ಮಾಡೋ ಭಾಗ್ಯ ಸಿಕ್ತಂದ್ರೆ ಆ ಆತ್ಮಕ್ಕ ಸಿದ್ಧಶಿಲಾದ ಸ್ಥಾಪನಾ ಆಗುವಂಥ ಭಾಗ್ಯ ಸಿಗ್ತದೆ. ನಾವು ಏನು ಮಾಡ್ತೀವಿ ಅದ್ರ ಫಲ ತಿಂತೀವಿ. ಜೋಳ ಬಿತ್ತರಿ ಜೋಳ ಬರ್ತದೆ, ಗೋಧಿ ಬಿತ್ತರಿ ಗೋಧಿ ಬರ್ತದೆ, ನವಣಿ ಬಿತ್ತರಿ ನವಣಿ ಬರ್ತದೆ, ಜಾಲಿ ಬೀಜ ಹಾಕಿರಿ ಜಾಲಿ ಗಿಡ ಬರ್ತದೆ, ಮಾವಿನ ಗೊಟ್ಟ ಹಾಕಿರಿ ಮಾವಿನ ಗಿಡ ಬರ್ತದೆ. ನಾವೇನು ಬಯಸ್ತೀವಿ, ಏನು ಬಿತ್ತೀವಿ ಅದು ಪಡ್ಕೋತೀವಿ. ಹಂಗೆ ಇವತ್ತು ಭಕ್ತಾಗಿ ಯಾವ ರೀತಿ ನೀವು ಭಾವನಾ ಮಾಡ್ತೀರಿ, ಆ ಭಾವನಾ ತಕ್ಕದಂಗೆ ಭವಿಷ್ಯದಾಗ ನಿಮ್ಮ ಫಲ ಸಿಗ್ತದೆ. ಒಂದು ಬೀಜ ಹಾಕಿದ್ರೆ ಅಸಂಖ್ಯಾತ ಫಲ ಸಿಗ್ತಾವು. ಹಂಗೆ ಇದೊಂದು ಭವ ಧರ್ಮದಾಗ ತೆಗೆದ್ರಿ ಅಂದ್ರೆ ಮುಂದಿನ 100 ಭವ ಧರ್ಮಮಯ ಆಗ್ತಾವು. ಅಷ್ಟು ಪುಣ್ಯ ನಿಮಗೆ ಪ್ರಾಪ್ತ ಆಗ್ತದೆ. ಶಾಂತಿ ಸಾಗರ್ ಆತ್ಮ ಸಾತ್ಕೊಂಡ ಮುನಿಗಳನ್ನು ಕರ್ಕೊಂಡು ಹೋಗ್ಯಾನ. ಹೊಳಿ ದಂಡಿ ಬರುತ್ತೆ, ಮುನಿಗಳು ಅಂತಾರೆ, ಬಾಬಾ ನನಗೆ ಆ ತಟಕ್ಕೆ ಹೋಗುದದ, ಕುನ್ನೂರು ಕಡೆ ಹೋಗಿ ಬೋರ್ಗಾಂಕ್ ಹೋಗುದದ, ಮೊಳಕಾಲ ಮಟ್ಟ ನೀರದ. ಮುನಿಗಳು ಕಾಯಸ್ತಾರ ಮಾಡ್ತಾರು, ಸಾತ್ಕೊಂಡು ಅಂತಾರೆ, ಕ್ಷಮಾ ಮಾಡಿರಿ, ನನ್ನ ಹೆಗಲ ಮ್ಯಾಗ ಕುಂಡ್ರತ್ತ ಹೆಗಲ ಮ್ಯಾಗ ಕುನ್ಸ್ಕೋತಾರು. ಮೊಳಕಾಲು ಮಟ್ಟ ನೀರ್ನ್ಯಾಗ ಶಾಂತಿ ಸಾಗರ್ ಅಂತ ಸಾತ್ಕೊಂಡ ಆದಿ ಸಾಗರ್ ತೊಗೊಂಡು ಹೋಗ್ತು. ನಡು ಹೋಗಿರ್ಬೇಕು. ಅಷ್ಟ್ರಾಗ ಮ್ಯಾಲ ಕೂತಂತ ಮಹಾರಾಜ್ರ ಅಂತಾರೆ, ಸಾತ್ಕೊಂಡ ನಿನ್ನ ಮನಸ್ಸು ಎಷ್ಟು ಸ್ವಚ್ಛ ಐತೋ, ಎಂಥ ಸೇವಾ ಮಾಡೋ ಭಾವನೆ ಆಯ್ತು, ನಿನ್ನ ನೋಡಿ ನನಗೆ ಅನ್ಸಾಕತ್ತೈತಿ ಏನಾದರೂ ಒಂದು ಆಶೀರ್ವಾದ ಕೊಡ್ಬೇಕಂತ, ನಿಂಗೆ ಏನು ಆಶೀರ್ವಾದ ಬೇಕು ಅಂತ ಗುರು ಕೇಳ್ತಾರಂತ. ನೋಡ್ರಿ ಎಂಥ ಭಕ್ತಿ ಅವ್ರದ್ದು. ಸ್ವತಃ ಗುರುಗ ಭಾವಾತ ಏನ ಶಿಷ್ಯನ ಉದ್ಧಾರ ಆಗಬೇಕು, ಏನು ಬೇಕು ಕೇಳು ಅಂತ. ನೀವು ಒಂದು ವೇಳೆ ಕೇಳಿನಂದ್ರೆ ಏನು ಹೇಳೋರು ನೀವು? ಒಂದು ವಾರ ಟೈಮ್ ಕೊಡ್ರಿ, ವಿಚಾರ ಮಾಡ್ತಾನೆ ನಾ ಏನು ಕೇಳಬೇಕು ಅನ್ನೋದು.
ಹಾಂ, ಮನ್ಯಾಗ ಹೆಂಡ್ತಿನ ಕೇಳಿ, ಮಕ್ಕಳನ್ನ ಕೇಳಿ, ಮೀಟಿಂಗ್ ಮಾಡಿ ಲಿಸ್ಟ ಮಾಡ್ಕೊಂಬರೋರು. ಮತ್ತೆ ಭಾಳ ಪುಣ್ಯ ಬೇಕ್ರಿ, ಸದ್ಭಾವನೆ ಬೇಕು. ಏನೂ ಕೇಳಬೇಕು, ಏನು ಕೇಳಬೇಕು? ಭಗವಂತ ಈ ಶರೀರದ ಪ್ರಾಣ ಇರತಕ್ಕ ಧರ್ಮ ಮಾಡೋ ಶಕ್ತಿ ನಮಗೆ ಕೊಡ್ರಿ. ಧರ್ಮಕ್ಕಿಂತ ದೊಡ್ಡದೇನೈತಿ? ಈ ಶರೀರದ ಪ್ರಾಣ ಇರತಕ್ಕ ಧರ್ಮ ಮಾಡುವಂಥ ಭಾವ ಶಕ್ತಿ ನನಗೆ ಬರಲಿ ಅಂತ ಆಶೀರ್ವಾದ ಕೊಡ್ರಿ. ಯಥೋ ಧರ್ಮಸ್ತಥೋ ಜಯ. ಧರ್ಮನ ನಮ್ಮ ಆತ್ಮನನ್ನು ಧರ್ಮಾತ್ಮನನ್ನಾಗಿ ಮಾಡಿ, ಮಹಾತ್ಮನನ್ನಾಗಿ ಮಾಡಿ, ಪರಮಾತ್ಮನನ್ನಾಗಿ ಮಾಡ್ತದ. ಪರಮಾತ್ಮ ಆಗಬೇಕಾದ್ರೆ ಅದಕ್ಕೆ ಬೀಜ ರೂಪ ಪರಮಾತ್ಮ ಯಾವುದು ಅಂದ್ರೆ ಧರ್ಮಾತ್ಮ ಜೀವ. ಅದಕ್ಕೆ ನಾವು ಧರ್ಮಾತ್ಮ ಆಗಿ ಸಾಯಬೇಕು. ನಾಲ್ಕು ಮಂದಿ ಬಾಯಾಗ ಸತ್ ನಂತರ ಅನ್ಸ್ಕೋಬೇಕು, ಯಾನ್ ಧರ್ಮಾತ್ಮ ಜೀವ ಇತ್ತಪ್ಪ, ಎಷ್ಟು ಪುಣ್ಯ ಮಾಡಿದ ಜೀವ ಅಂಥ ಜೀವಕ್ಕೆ ಇಲ್ಲಿ ದೇವರು ಇಡುಗೂಡ ನೋಡಿ ಭಾಳ ದಿವಸ. ಅದಕ್ಕೆ ಲಿಂಗಾಯತ ಧರ್ಮದಾಗ ಬರ್ದಾರ ಅವ್ರು, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವವರಯ್ಯ, ಇಲ್ಲಿ ಸಲ್ಲದವರು ಇಲ್ಲಿ ಬೇಕಾದವ್ರು ಅಲ್ಲಿ ಬೇಕತ್ತ, ಇಲ್ಲಿ ಬೇಡಾದವ್ರು ಅಲ್ಲಿ ಬೇಡತ್ತ. ಎಷ್ಟು ಸರಳ ಮಾತು ಹೇಳ್ರಿ ನೋಡ್ರಿ. ಸತ್ತ ನಂತರ ನಾಲ್ಕು ಮಂದಿ ಬಾಯಾಗ ಉಳಿಬೇಕು ಅಂಥ ವ್ಯಕ್ತಿತ್ವ ನಮ್ಮದಾಗ್ಬೇಕು. ಆಚಾರ್ಯ ಶಾಂತಿ ಸಾಗರ್ ಆತ್ಮ ಸಾತ್ಗೊಂಡ ನೀರಾಗದಾನ, ಗುರುಗಳು ಹೆಗಲ ಮ್ಯಾಗದಾರ. ಗುರು ಆದಿಸಾಗರ್ ಕೇಳ್ತಾರಂತ, ಸಾತ್ಗೊಂಡ ನಿಂದು ಸೇವಾ, ನಿನ್ನ ಮನಸ್ಸ ಸ್ವಚ್ಛದ, ನಿನ್ನ ನೋಡಿ, ನಿನ್ನ ಕಾರ್ಯ ನೋಡಿ, ನಿನ್ನ ಭಾವ ನೋಡಿ ನನ್ನ ಆತ್ಮ ಹೇಳಕತ್ತೈತಿ, ನಿನಗೇನಾದರೂ ಒಂದು ಆಶೀರ್ವಾದ ಕೊಡ್ಬೇಕಂತ, ಏನು ಬೇಕಪ್ಪ ನಿನಗೆ ಆಶೀರ್ವಾದ ಅಂತ ಕೇಳ್ರ ಸಾತ್ಕೊಂಡಂತಾನಂತ, ಏನ್ರಿ ಗುರುಗಳ, ಏನ್ರಿ ಮಹಾರಾಜ್ರ, ನಂದು ಭಾಗ್ಯ, ಒಂದು ಸಣ್ಣ ನದಿ ನಿಮ್ಮ ಮುನಿಗಳ್ನ ಹೆಗಲ ಮ್ಯಾಗ ಕುನ್ಸ್ಕೊಂಡು ಪಾರು ಮಾಡುವಂಥ ಭಾಗ್ಯ ಸಿಕ್ಕತ್ತಿ, ನನಗೆ ಆಶೀರ್ವಾದ ಕೊಡುವ ಭಾವ ಇತ್ತಂದ್ರೆ ಈ ಸಂಸಾರ ಸಾಗರದಿಂದ ನನ್ನ ಆತ್ಮ ಪಾರಾಗಬೇಕು ಅಂತ ಆಶೀರ್ವಾದ ಕೊಡ್ರಿ ಅಂತ ಕೇಳ್ಕೊಂಡು ನಾನು ಒಂದು ಸಣ್ಣ ನದಿ ನಾ ಪಾರು ಮಾಡಾಕತ್ತೀನಿ ಸಂಸಾರ ಸಾಗರ್. ಇದನ್ನ ಕೇಳಿದಾಗ ನಮ್ಮ ಮೆಮ್ರಿ ಒಳಗೆ ಬಂದು ಹೋಗ್ತೈತಿ ರಾಮಾಯಣ. ಯಾವಾಗ ಗಂಗಾ ನದಿ ಪಾರು ಮಾಡೋ ಪ್ರಸಂಗ ಇರ್ತೈತಿ, ಯಾರ ರಾಮ, ಆ ಸಮಯದಾಗ ಕೇವಟ ಅಂತ ಒಬ್ಬ ಅಂಬಿಗ್ಯಾನ ಪ್ರಸಂಗ ಬರ್ತದೆ. ಕೇರಳ ರಾಮಾಯಣದಾಗ ಕೇವಟ ಆತ ಆತನ ಪತ್ನಿ ದಿವಸ ನಾವು ಆಡಿ ಹೊಟ್ಟೆ ತುಂಬ್ಕೋತಿದ್ರು. ರಾಮ ಹೋದ, ಕೇವಟ ನನ್ನ ಗಂಗಾ ಮೈಯ ಪಾರ್ ಮಾಡಪ್ಪ ಅಂತ. ಕೇವಟ ಅಂತ ಕ್ಷಮಾ ಮಾಡ್ರಿ, ಕ್ಷಮಾ ಮಾಡಿ, ಇರುವುದು ಒಂದ ನನ್ನ ನಾವು ತಪ್ಪಿ ನೀವು ಕಾಲಿಟ್ರೆ ಕಲ್ಲಾಗಿ ಬಿತ್ತಾರೆ, ನನ್ನ ಹೊಟ್ಟೆ ಹಂಗೆ ತುಂಬುದು. ನಾ ಕೇಳೇನಿ, ನೀವು ಕಾಲು ಹಚ್ಚಂತೆ ಕಲ್ಲಿದ್ದದ್ದು ಹೆಣ್ಣು ಆತತ್, ಅಹಲ್ಯ ಕಲ್ಲಿದ್ದದ್ದು ಹೆಣ್ಣು ಆತತ್ ಕೇಳೇನಿ, ಮತ್ತು ನನ್ನ ನಾವ ಹೆಣ್ಣು ಹಾಕಿ ಕೂತ್ರೆ ಇದ್ದಕ್ಕೆ ಒಬ್ಬಕ್ಕೆ ಇನ್ನೊಬ್ಬಕ್ಕೆ ಎಲ್ಲಿ ಸಂಭಾಸ್ಲಿ, ಅವಾಗ ಕ್ಷಮಾ ಮಾಡಪ್ಪ, ಹಾಗೇನಿಲ್ಲ, ನನ್ನ ಗಂಗಾ ಮಯ್ಯ ನದಿ ದಾಟ್ ಪಾರ್ ಮಾಡಬೇಕು, ಅದಕ್ಕೆ ನಾವು ಅಂತ ಸಹಾಯ ಮಾಡು ಅಂತ ಹೆಂಡತಿ ಕರಿತಾನು. ಹೆಂಡ್ತಿ ತೊಗೊಂಡು ಬರ್ತಾಳು ಮಣ್ಣಿನ ಪರಾಣಿಗೆ ಗಂಗಾ ನೀರು ತೊಗೊಂಡ ರಾಮನ ಕಾಲ ತೊಳಿತಾನು. ಕೇವಟ ಕಾಲು ತೊಳೆದ ನಾವ್ನ್ಯಾಗ ಏರಿಸ್ತಾನು. ಪರಂಪರೆ ನೋಡ್ರಿ, ಹಿಂದಕ್ಕೆ ನಾವು ಕಾಯಸ್ಸರ್ಗ ಮಾಡಿ ನದಿ ದಾಟ್ತೀವಿ. ಇವತ್ತು ಪರಂಪರೆ ಇತ್ತು. ಹಿಂದಿನ ಜನ ಕಾಲಾಗಿದ್ದು ತೆಗೆದು ಕೈಯಾಗ ಹಿಡ್ಕೊಂಡು ಕಾಲು ತೊಗೊಂಡು ನಾವ್ನ್ಯಾಗ ಹತ್ತಿದ್ರು. ಈಗೂ ಪರಂಪರೆ ಆಯ್ತು. ಇದು ಸುಮ್ಮನೆ ಹೇಳಿಲ್ಲ, ಇದರಿಂದ ಅಧ್ಯಾತ್ಮದ ಸಂಸ್ಕೃತಿ ಅದ, ಇದರಿಂದ ನೀತಿ ಪಾಠ ಅದ. ರಾಮನ ಚರಣ ಕೇವಟ ತೊಳೆದ 3 ಸಲ ಪ್ರಸಂಗ ಬರ್ತದೆ ತೊಳೆದು ಸಹಿತ. ಅದಕ್ಕೆ ನಮ್ಮ ದೇಶ ಸಂಸ್ಕೃತಿ ಸಂಸ್ಕಾರ ಪ್ರಧಾನ ದೇಶ. ಭರತ ತೊಳೆದಿದ್ದ, ಕೇವಟ ತೊಳೆದಿದ್ದ, ಕೊನೆಗೆ ಶಬರಿನೂ ತೊಳೆದಿದ್ಲು ಪಾದ ಪೂಜೆ. ಮತ್ತು ಮದುವೆ ಆಗಾಗ ತೊಳೆದಿದ್ರಲ್ಲ ಮಾವ ಯಾರ ಕಾಕ, ಸೀತಾನ ಕಾಕ, ದಾರಿ ಬಾಂಡಿ ತೊಗೊಂಬಂತಾರ, ದಾರಿ ಬಾಂಡಿ. ಆ ಬಂಗಾರ ಪಾತ್ರನ್ಯಾಗ ರಾಮನ ಕಾಲು ತೊಳೆದಿದ್ದಾವು. ಇಲ್ಲಿ ಕೊಡಿಮಿಗೊಂದು ಉಲ್ಲೇಖ ಬರ್ತದ. ಭರತ ಕೊಡಮಿಗ್ಯಾಗ ರೊಟ್ಟಿ ಬೆಳಿತಿರಲ್ಲ ಮೊದಲು ಕಟ್ಟಿಗೆ ಕೊಡಮಿಗೆ, ಕೊಡಮಿಗ್ಯಾಗ ಭರತ ರಾಮನ ಪೂಜೆ ಪಾದ ಪೂಜೆ ಮಾಡಿದ್ದ. ಮಣ್ಣಿನ ಪರಾಣಿಗ್ಯಾಗ ಕೇವಟ ರಾಮನ ಪಾದ ಪ್ರಕ್ಷಾಳನೆ ಮಾಡಿದ್ದ. ಕರ ಪಾತ್ರ ಮಾಡಿ ಕಣ್ಣೀರ್ಲೆ ಶಬರಿ ರಾಮನ ಪಾದ ಪ್ರಕ್ಷಾಳನೆ ಮಾಡಿದ್ಲು ಅನ್ನತ್ತೆ. ಶಬರಿ ಹೆಸರು ಇವತ್ತು ಇತಿಹಾಸದಲ್ಲಿ ಅಚ್ಚಳಿಯದ ಉಳಿದು ಹೋಗ್ಯದ. ಯಾವಾಗ ನಾವು ನಾವಡಿಗ ಕೇವಟ ನಾವು ಕಡಿತಿರ್ತಾನೆ ಹುಟ್ಟ ಅರ್ಧ ನದಿಗೆ ಒಂದು ಚರ್ಚೆ ಆಗ್ತಿರ್ತದ. ಅವಾಗ ರಾಮ ಸೀತಾನ ಕಡೆ ನೋಡ್ತಾನು. ನೋಡ್ದ ತಿಳ್ಕೊಟ್ಲು ಏನಾರ ಕೊಡ್ಬೇಕಂತ ಒಂದು ತಿಲಾಗಿಂದ ಬಂಗಾರ ತೆಗೆದ ಕೊಡ್ಬೇಕಂತ ರಾಮನ ಕೈ ಕೊಡ್ತಾಳು. ರಾಮ್ ಇದ್ದವ ಆ ಕೇವಟ ಕೊಡ್ಬೇಕಾದ್ರೆ ಕೇವಟ ಕೈ ಮುಗಿತಾನು, ಬ್ಯಾಡಾರಿ ಅಂತ. ಅಗಸರಿಂದ ಏನು ತೊಗೊಳಂಗಿಲ್ಲ, ನಾವಿಗಳಿಂದ ಏನು ತೊಗೊಳಂಗಿಲ್ಲ, ಇದು ನಮ್ಮ ಸಂಸ್ಕೃತಿ, ಅದಕ್ಕೆ ಬ್ಯಾಡಾರಿ ಅಂತ. ಲಕ್ಷ್ಮಣ ಸಿಟ್ಟು ಬತ್ ನೋಡು, ಏ ಏ ಕೇವಟ ನನ್ನ ಅಣ್ಣನೇನು ನಾವಾಡಿ ಅಂತ ತಿಳ್ಕೊ, ಅಂಬಿಗೆ ಆತ್ ತಿಳ್ಕೊಂಡೇನು, ಸಿಟ್ಟು ಬರ್ತೈತೆ ಲಕ್ಷ್ಮಣಗ. ಅವಾಗ ಕೇವಟ್ ಅಂತಾನೆ ಕ್ಷಮಾ ಮಾಡ್ರಿ ಅಂತ. ರಾಮ ಅಂತಾನು, ಏನಾಯ್ತಪ್ಪ, ತಗೋ ತಗೋ ಅಂತ. ಇಲ್ರಿ, ನಾವಿ ಸೆ ನಾವಿ ನೈ ಲೇತಾ, ದೋಬಿ ಸೆ ದೋಬಿ ನೈ ಲೇತಾ, ಮೈ ನೈ ಲುಂಗ ಅಂದ್ಬಿಟ್ಟಿಗೆ ಮತ್ತು ಕ್ರೋಧ ಬರ್ತೈತೆ ಯಾರಿಗೆ? ಲಕ್ಷ್ಮಣಗ. ಕ್ಯಾ ಬೋಲ್ ರೇ, ಕ್ಷಮಾ ಕೀಜಿಯೇ, मैं छोटा सा गंगा मैया को पार करता हूँ, परंतु राम इस दुनिया को पार करते, इसलिए वो भी नावाड़ी है. ಆದ ನೆನಪು ಬರ್ತದೆ ಯಾವಾಗ ಸಾತ್ಗೊಂಡ ಆದಿಸಾಗರ್ ಹೆಗಲ್ ಮ್ಯಾಗ ತೊಗೊಂಡು ನದಿ ಪಾರ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ. ಅಂಥ ಪವಿತ್ರ ಆತ್ಮ ಬೋರ್ಗಾಂವ್ಗೆ ಬಂದ ಮುನಿಗಳದು ವೈಯಾವೃತ್ತಿ ಮಾಡ್ತೀರಿ. ಎಷ್ಟೋ ಸಾಧುಗಳು ಸಮಾಧಿ ಮರಣ ಮಾಡಿಸಿರು.
ಸ್ವಾಧ್ಯಾಯ ಕೇಳ್ತಿದ್ರು, ಶಂಕಾ ಸಮಾಧಾನ ಮಾಡ್ತಿದ್ರು. ಅಷ್ಟು ಪ್ರಭಾವ ಸಾತ್ಕೊಂಡ ಮೇಲೆ ಬಿದ್ದಿತ್ತು. 18ನೇ ವಯಸ್ಸಿನಾಗ ಸಿದ್ಧಸಾಗರಿಂದ ಬಾಲ ಬ್ರಹ್ಮಚಾರಿ ವ್ರತ ತಗೊಂಡಂಥ ಆತ್ಮ. ತಂದೆ ತಾಯಿ ಸಂಕಲ್ಪ ಮಾಡಿದ್ರು, ನೀವು ಜೀವಂತಿರುವರೆಗೆ ನಾ ದೀಕ್ಷಾ ತಗೊಳಂಗಿಲ್ಲ, ನನಗೆ ಮದುವೆ ಒತ್ತಾಯ ಮಾಡಬೇಡ್ರಿ ಅಂತ. ಎರಡನೇ ಮದುವೆ ಮಾಡಕ್ಕೆ ಹೊಂಟಾಗ ತಂದೆ ತಾಯಿ ಹತ್ರ ವಚನ ತೊಗೊಂಡಿದ್ರು. ಅದಕ್ಕೆ ಆ ವಚನ ಪಾಲನೆ ಮಾಡೋ ಸಲುವಾಗಿ ತಂದೆ ತಾಯಿ ಜೀವಂತಿರ್ತಕ್ಕ ಮನಿ ಬಿಡಲಿಲ್ಲ. ನೋಡ್ರಿ, ನಮಗೆ ನಿಮಗೆಲ್ಲ ಶಾಂತಿ ಸಾಗರ್ ಎಂಥ ಕರ್ತವ್ಯ ಬೋಧ ಕೊಟ್ಟಾರಂದ್ರೆ, ಭೂಮಿ ತಲೆ ಮ್ಯಾಗ ತಂದೆ ತಾಯಿ ದೇವರು, ಅವ್ರ ಸೇವಾ ಮಾಡೋದು ನಮ್ಮ ಧರ್ಮ. ಅವ್ರ ಸೇವಾ ಮಾಡಿ ಅವ್ರ ಸಮಾಧಿ ಮರಣ ಮಾಡಿಸಿ ಅವ್ರ ಸಮಾಧಿ ಆದ ನಂತರ 40ನೇ ವಯಸ್ಸಿನಾಗ ಮನಿ ಬಿಟ್ರು ಅವ್ರು. 18ನೇ ವಯಸ್ಸಿನಾಗ ವೈರಾಗ್ಯ ಬಂದಿತ್ತು, ದೀಕ್ಷಾ ತಗೊಳ್ಳೋ ಭಾವ ಆಗಿತ್ತು. ಎಷ್ಟು ವರ್ಷ ಉಳಿದ್ರು? ಮತ್ತೆ 22 ವರ್ಷ ಮನ್ಯಾಗ ಉಳಿದ್ರು. ಎದರ ಸಲುವಾಗಿ? ತಂದೆ ತಾಯಿ ಕೊಟ್ಟಂಥ ವಚನ ಮತ್ತು ಅವರ ಪಾಲನೆ ಪೋಷಣೆ ಮಾಡೋದು ಮಗ ಆದಂಥದ್ದು ನನ್ನ ಕರ್ತವ್ಯ. ಈಗಿನ ಮಕ್ಕಳು ಶಾಂತಿ ಸಾಗರ್ ಜೀವನ ಚರಿತ್ರೆ ಯಾಕೆ ಓದಬೇಕು, ಯಾಕೆ ಪುಣ್ಯತಿಥಿ ಮಾಡ್ಬೇಕಂದ್ರೆ ಮಕ್ಕಳಿಗೆ ಬೋಧ್ ಸಿಗಬೇಕು. ಅದಕ್ಕೆ ನಾಳೆ ಎಲ್ಲರನ್ನೂ ಕರ್ಕೊಂಡು ಹೋಗ್ರಿ, ಮಕ್ಕಳಿಗೆ ಪ್ರೇರಣಾ ಸಿಗಲಿ, ನಿಮ್ಮನ್ನು ಸೇವಾ ಮಾಡಬೇಕು, ತಂದೆ ತಾಯಿ ವ್ಯವಸ್ಥೆ ಮಾಡಬೇಕು, ಅವ್ರದ ಸಮಾಧಿ ಮರಣ ಆಗ್ತಕ್ಕಂಥ ಭಾವ ಮಾಡಬೇಕು. ಅಂದರೆ ನಾವು ಮಕ್ಕಳು ಅದು ಸಾರ್ಥಕ ಆಗ್ತದೆ. ಮಕ್ಕಳ ಕರ್ತವ್ಯ ಇದು. ಜನ್ಮ ಕೊಟ್ಟಾಗ ತಾಯಿ ಮಕ್ಕಳನ್ನ ಹೆಂಗೆ ಪಾಲನೆ ಪೋಷಣೆ ಮಾಡ್ತಾಳೆ? ಪ್ರಸಂಗ ನೋಡ್ರಿ ಒಂದು ಸಂದ. ಅವ್ವ ಮಗ ಇದ್ದರು. 90 ವರ್ಷದ ಮುದುಕಿ, ಸುಮಾರು 50 ವರ್ಷದ ಮಗ. ಸಣ್ಣ ಗುಡಿಸಲಿತ್ತು, ಮಳಿಗೆ ಸೋರಿ ಎಲ್ಲ ಹಸಿಯಾಗಿತ್ತು. ತಾಯಿ ಮಗ ಹೇಳ್ತಾಳೆ, ಮಗನ ಅಲ್ಲಿ ಜಾಗ ತಗೋಪ್ಪ ಮಕ್ಕು ಅಂತ. ಮನ್ಕೊಂಡ, ಬೆಚ್ಚಗೆ ಹಾಸಿಗೆ ಕೊಟ್ಲು, ಮನ್ಕೊಂಡ. ಒಂದು ತಾಸಾಗಿತ್ತು. ತಾಯಿ, ಮಗು ನಂಗೆ ಬಾಯಾರಿಕೆ ಆಗ್ಯದ, ಒಂದು ತಮ್ಮ ನೀರು ಕೊಡು, ಒಂದು ಲೋಟ ನೀರು ಕೊಡು ಅಂತ ಕೇಳ್ಕೊಂಡ್ಲು. ಮಗ ಹೋದ, ನೀರು ತಂದು ಕೊಟ್ಟ, ಕುಡಿದ್ಲು. ಅರ್ಧ ನೀರು ಕುಡ್ದ, ಅರ್ಧ ಬಟ್ಲು ಕೈಯಾಗಿನ ಜಾರಂಗೆ ಮಾಡ್ಲು. ಅದು ಕೈಯಾನ್ ಜಾರಿ ಬಿದ್ದು ಅವನ ಹಾಸಿಗೆ ತೊಯ್ತು. ಹಾಸಿಗೆ ತೊಯ್ಯಂತೆ, ಇಂಥ ಹಸಿ ಹಾಸಿಗ್ಯಾಗ ತಾನು ಹೆಂಗೆ ಮಕ್ಕೋಲಿ ಗೊತ್ತಾಗ ನಿನಗೆ? ಮಗು ಅಲ್ಲಿ ಇನ್ನೊಂದು ಹಾಸಿಗೆ ಐತಿ ಮಾಡಿಕೊಡ್ತೀನಪ್ಪ ಮಕ್ಕೋ ಅಂತ. ಮತ್ತೊಂದು ಹಾಸಿಗೆ ಮಾಡ್ಲಿಕ್ಕೆ ಕೊಟ್ಲು. ಮತ್ತೊಂದು 2 ತಾಸು ಹೊತ್ತು, ಕಂದ ನಂಗೆ ನೀರಡಿಕೆ ಆಗ್ಯದ, ಒಂದು ಸ್ವಲ್ಪ ನೀರು ತಗೋರು ಅಂತ. ಮತ್ತೆ ಎದ್ದು ನೀರು ಕೊಟ್ಟ, ಮತ್ತೆ ಅರ್ಧ ಕೊಡ್ಲು, ಮತ್ತೆ ಚೆಲ್ಲು. ಮಗ ಸಿಟ್ಟು ಬತ್ತು, ನಿನ್ನ ತಲೆಗೆ ತಿರುಗಿ ಐತೆ, ಮುದುಕಿ ಆಗಿದೆ, ಇಟ್ಟು ಬುದ್ಧಿಲ್ಲ, ನಾ ಹೆಂಗೆ ಮಕ್ಕೋಲಿ ನೋಡಲ್ಲಿ ರಾಳಿ ಹಸಿ ಆಗೈತಿ ತಿಳ್ಕೊಂಡ. ಮತ್ತೆ ಗದರ್ಸಿದ. ಇಲ್ಲಪ್ಪ ಇನ್ನೊಂದು ಹಾಸಿಗೆ ತಗೋ ಅಂತ ತನ್ನ ಹಾಸಿ ಹಳಿ ಆದದ್ದೆಲ್ಲ ಸೀರೆ ಹೊಲದ ದುಬ್ಡಿ ತಯಾರು ಮಾಡಿದ್ಲು, ಕೌಂದಿ ಹಾಕಿ ಕೊಟ್ಲು, ಇಲ್ಲಿ ಮಕ್ಕೋ ಅಂತ ಇದ್ಲು. ಮತ್ತು ಅದ ಒಂದು ಜೋಪಡ್ಯಾಗ ಸೈಡ್ ಮಕ್ಕೊಂಡ. ಮತ್ತೊಂದು 3 ತಾಸು ಆಯಿತು, ಮುಂಜಾನೆ 4, 4:30 ಆಗಿತ್ತು. ತಮ್ಮ ಮಗನ ನಂಗೆ ಬಾಯಾರಿಕೆ, ಎಟ್ರ ನೀರು ಕುಡಿತಿ? ಸಿಟ್ಟು ಬತ್ತು, ಮತ್ತೊಂದೊಂದು ಗ್ಲಾಸ್ ನೀರು ಕೊಟ್ಟ, ಕುಡಿದ್ಲು, ಮತ್ತೆ ಚೆಲ್ಲಿದ್ಲು. ಸಿಟ್ಟು ಬತ್ತು, ಬೈಯಾಕೆ ಶುರು ಮಾಡಿದ. ಶಬ್ದಗಳು ಏನೇನು ಬಂದು, ಎಷ್ಟು ಕುಳ್ಳು ಹೋಗಿ ಹೊಳಿ ದಂಡ್ಯಾ ಬಿದ್ದವು, ಮುದುಕಿ ಆಗಿದೆ, ಹಿಂದಿಲ್ಲ ನಾ ಸಾಯಕ್ಕಾಗ್ಯದಿ, ನಿನಗಿಟ್ಟು ಬುದ್ಧಿಲ್ಲ, 3 ಹಾಸಿಗೆ ತೋರಿಸಿದಿ, ನಿನಗೆ ಏನಾಯ್ತು? ಆ ಈ ರೀತಿ ಬೇಸರು. ತಾಯಿ ಅಂತಾಳೆ, ಮಗು ಕ್ಷಮ ಮಾಡಪ್ಪ ನಂಗೆ, ನಾನು ನಿನ್ನ ತಾಳ್ಮೆಯನ್ನು ಪರೀಕ್ಷೆ ಮಾಡಕ್ಕನ ಮುದ್ದ ಮಾಡೀನಿ. ಅಲ್ಲೋ ನೀರು ಬಿದ್ದದ ಕಿಟ್ನಿ ಹಾರಾಡಕತ್ತಿದಿ, ನೀ ಸಣ್ಣವಿದ್ದಾಗ 2 ಸಲ ಸೂ ಮಾಡಿದ್ದಿ, ನೀ ಬಾಲಕಿದ್ದಾಗ ಶಿಶು ಇದ್ದಾಗ 2 ಸಲ ಹೊಲಸು ಮಾಡಿದ್ದಿ, ಅದ ಆಸೆಯ ನಿನ್ನ ತಬ್ಕೊಂಡು ಮಕ್ಕೊಂಡಿಲ್ಲೋ ಮಗನ, ಎಲ್ಲಿ ಹೋತು ನನ್ನ ಸೇವಾದ ಬಲ, ನಿಂಗೆ ಎಂಥ ಕಾರ್ಯ ಮಾಡಿದ್ನಿ, ಒಂದು 3 ಸಲ ನೀರು ಚೆಲ್ಲಿದಕ್ಕೆ ನಿನಗಿಟ್ಟ ಸಿಟ್ಟು ಬರಾಕತೈತಿ. ಅವಾಗ ಮಗು ಎದ್ದ ತಾಯಿ ಕಾಲಿಡ್ತಾನೆ, ಅಮ್ಮ ಕ್ಷಮಾ ಮಾಡಂತ. ಮಕ್ಕಳಿಗೆ ಬೋಧನೆ ಕೊಡೋದು ಭಾಳ ಮುಖ್ಯ ಅಲ್ಲ, ಕರ್ತವ್ಯ ಬೋಧೆ ಮಕ್ಕಳಿಗೆ ಆಗಬೇಕು. ಅನುಕರಣಶೀಲತಾ ದೊಡ್ಡವರಿಂದ ಮಕ್ಕಳು ನೋಡಿ ಕಲಿತವು. ಹಂಗೆ ನಾವು ನಮ್ಮ ಜೀವನವನ್ನು ನಿರ್ಮಿಸ್ಕೋಬೇಕು. ಜಗತ್ತು ತಿದ್ದಾಕ ನಮ್ಮ ಮಹಾವೀರ್ ಭಗವಾನ್ ಹೇಳಿಲ್ಲ, ಜಗತ್ ಕಿ ಚಿಂತಾ ಮತ್ ಕರೋ, ಸ್ವ ಕಿ ಚಿಂತಾ ಕರೋ, ಸ್ವ ಆತ್ಮಿಗೆ ಅವಲೋಕನ ಕರೋ. ಜಗತ್ ಕೋ ಮತ್ ಸುಧರೋ, ಸ್ವಯಂ ಕೋ ಸುಧರೋ. ಯಾರ ತಮ್ಮ ಆತ್ಮನನ್ನು ನೋಡ್ತಾರ, ಆತ್ಮನನ್ನು ತಿಳ್ಕೋತಾರ, ಆತ್ಮನನ್ನು ತಿದ್ಕೋತಾರ, ಅವರ ಪರಮಾತ್ಮ. ಜಗತ್ತಿದ್ದವ್ರು ಎಂದು ಪರಮಾತ್ಮ ಆಗಿಲ್ಲ ಆಗೋದಿಲ್ಲ. ಕರ್ತಾ ಬುದ್ಧಿ ಮತ್ ಕರೋ, ಕರ್ತವ್ಯ ಕರೋ. ಕರ್ತ ಆಗಬೇಡಪ್ಪ, ಕರ್ತವ್ಯ ಮಾಡು. ಅದಕ್ಕೆ ಕರ್ತವ್ಯೋ ಪರಮೋ ಧರ್ಮ. ಅದನ್ನು ಬಸವಣ್ಣವರು ಕನ್ನಡದ ಕೈಲಾಸವೇ ಕಾಯಕವೇ ಕೈಲಾಸ ಅಂತ ಹೇಳಿದರು. ಕಾಯಕವೇ ಕೈಲಾಸ, ಅದನ್ನು ಸಂಸ್ಕೃತದಲ್ಲಿ ಕರ್ತವ್ಯೋ ಪರಮೋ ಧರ್ಮ ಅಂತ ಹೇಳಿ. ಮಗನಾಗಿ ಕರ್ತವ್ಯ ಪಾಲನೆ ಮಾಡು, ಶ್ರಾವಿಕೆಯಾಗಿ ಕರ್ತವ್ಯ ಪಾಲನೆ ಮಾಡು, ಶ್ರಾವಕನಾಗಿ ಕರ್ತವ್ಯ ಪಾಲನೆ ಮಾಡು, ಶಿಷ್ಯನಾಗಿ ಕರ್ತವ್ಯ ಪಾಲನೆ ಮಾಡು, ಶಿಕ್ಷಕನಾಗಿ ಕರ್ತವ್ಯ ಪಾಲನೆ ಮಾಡು, ರೈತನಾಗಿ ಕರ್ತವ್ಯ ಪಾಲನೆ ಮಾಡು. ನೀವು ಯಾವ್ಯಾವ ಸ್ಥಾನದಾಗ ಅದರಿ ಆ ಸ್ಥಾನದಾಗ ಇಟ್ಕೊಂಡು ನಿಮ್ಮ ಕರ್ತವ್ಯ ಪಾಲನೆ ಮಾಡ್ರಂದ್ರೆ ಇದಕ್ಕಿಂತ ದೊಡ್ಡ ಧರ್ಮ ಯಾವಲ್ಲ, ಇದು ಪ್ರಥಮ ಧರ್ಮ. ಅಂಥ ಕರ್ತವ್ಯವನ್ನು ಶಾಂತಿ ಸಾಗರರು ಗೃಹಸ್ಥವಸ್ಥೆಯಲ್ಲೇ ಮಾಡ್ತಾ ಬಂದಿದ್ರು. ಹಕ್ಕಿಗಳಿಗೆ ಬರೇ ಕಾಳು ತಿನ್ಸೋದು ಕೆಲಸ ಅಷ್ಟ ಮಾಡಲಾರ್ದ ನೀರು ಕುಡಿಸುವಂಥ ಕೆಲಸನೂ ಮಾಡಿದ್ರು. ಜನ ಏನೇನೋ ಮಾತಾಡಿದ್ರು, ಯಾವುದೂ ತಲೆಗೆ ಹಾಕೋಲಿಲ್ಲ. ಆದರೆ ಇವತ್ತು ಇತಿಹಾಸದಾಗ ಇತಿಹಾಸ ಪುರುಷರಾಗಿ ಪುಣ್ಯತಿಥಿ ಮಾಡುವಂಥ ಮಹಾನಾತ್ಮ ಆಗಿ ಹೋದರು ಅವ್ರು ಮಾಡಿರ್ತಕ್ಕಂಥ ಕರ್ತವ್ಯ ಪಾಲನೆಯಿಂದ ಅಂತ.
ಎಲ್ಲ ವ್ಯವಸ್ಥೆ ಆದ ನಂತರ 40ನೇ ವಯಸ್ಸಿನಾಗ 22 ವರ್ಷ ವೈರಾಗಿದ್ರು, ದೀಕ್ಷಾ ತಗೊಳ್ಳೋ ತಯಾರಿ ಇದ್ರೂ ಮತ್ತು 22 ವರ್ಷ ತಂದೆ ತಾಯಿ ಸೇವಾ ಮಾಡಿ ಅವ್ರ ಸಮಾಧಿ ಆದ ನಂತರ ಮನೆ ಬಿಟ್ಟ ಸ್ತವನಿದಿಗೂ ಅಲ್ಲಿದ್ದಿದ್ದಿಲ್ಲ. ಉತ್ತರದಾಗ ಅಂತ ಗೊತ್ತಾಯ್ತು. ಉತ್ತರಕ್ಕೆ ಹೋದರು, ಪ್ರಾರ್ಥನಾ ಮಾಡಿದರು, ನಿವೇದನೆ ಮಾಡಿದರು. ಉತ್ತರದೊಳಗೆ ದೇವಪ್ಪ ಸ್ವಾಮಿಯವರಿಂದ ಕ್ಷುಲ್ಲಕ ದೀಕ್ಷಾ ತಗೊಂಡು, ದೀಕ್ಷಾ ತಗೊಂಡು ಮರುದಿವ್ಸನ ದೀಕ್ಷಾ ದಿವಸ ಉಪವಾಸ, ಪ್ರಥಮ ಆಹಾರ ಪದ್ಧತಿ ಇತ್ತು. ಆಗ ಪಂಡಿತರು ಹೇಳಬೇಕು ಚೌಕ ಆಹಾರ ಆಗುತ್ತಕ್ಕ ಜಂಟಿ ಬಾರಿಸ್ಬೇಕು, ಪರಂಪರೆ ಇತ್ತು. ಗುರುವ ಜೊತೆಗೆ ಆಹಾರಕ್ಕೆ ಹೋದರು ಬೌರಿಗೆ, ಆಹಾರ ಆಯಿತು ನಿರಂತರ. ಆಹಾರ ಆದ ನಂತರ ಇಬ್ಬರು ಮುಂದೆ 1.25 ರೂಪಾಯಿ 1.25 ರೂಪಾಯಿ ಇಟ್ಟರು, 1 ರೂಪಾಯಿ ಚಾರಣೆ. ದೇವಪ್ಪ ಸ್ವಾಮಿಗಳು ತಗೊಂಡ್ರು. ತಗೊಂಡು ಅರ್ಥ ಕ್ಷುಲ್ಲಕ ಶಾಂತಿ ಸಾಗರ್ ತಗೋಲಿಲ್ಲ. ಒಂದು ಎರಡು ಸಲ ಹೇಳಿದರು, ತಗೋಲಿಲ್ಲ. ಮೂರನೇ ಸಲ, ಬಾಬಾ ಇದು ಪರಂಪರ ಮಠ ಇವೆಲ್ಲ ನಡಿಬೇಕಾದ್ರೆ ಹಣ ಬೇಕು, ಅದಕ್ಕೆ ತಗೋ ಅಂತ ಹೇಳಿದರು. ಅವಾಗ ಕ್ಷುಲ್ಲಕ ಶಾಂತಿಸಾಗರ್ ಅಂತಾರು, ರೊಕ್ಕ ಸಂಪತ್ತಿ ಮಠ ಇದೆಲ್ಲ ಬೇಕಿತ್ತಂದ್ರೆ ಮಣಿ ಯಾಕೆ ಬಿಡ್ತಿದ್ದೀವಿ ರೀ, ನಾ ತಗೋದಿಲ್ಲ ಅಂತ ಕಡಾ ಖಂಡಿತವಾಗಿ ಹೇಳಿದರು. ಗುರುಗೆ ಸಿಟ್ಟು ಬತ್ತು, ನಾನು ಆಜ್ಞಾ ಪಾಲನೆ ಮಾಡ್ಲಿಕ್ಕಂದ್ರೆ ನೀ ನನ್ನ ಶಿಷ್ಯ ಅಲ್ಲ. ಅವಾಗ ಕ್ಷಮಾ ಮಾಡ್ರಿ, ನೀವು ನನ್ನ ಶಿಷ್ಯ ಅಂತ ಸ್ವೀಕಾರ ಮಾಡ್ರಿ, ಮಾಡದೇ ಇರ್ರಿ, ನಾನು ನಿಮ್ಮನ್ನು ಗುರು ಅಂತ ಸ್ವೀಕಾರ ಮಾಡೀನಿ, ನಾ ಧರ್ಮ ಪಾಲನೆ ಮಾಡ್ತೀನಿ ಅಂತ ಹೇಳಿದ್ರು. ಸಿಟ್ಟು ಬಂದ ಸಿಟ್ಟಿನಾಗ ಹೇಳ್ರು, ನನ್ನ ಜೊತೆ ಇರಕ್ಕೆ ನೀ ಲೈಕಿಲ್ಲ, ಹೋಗಿ ಸಂಘ ಬಿಟ್ಟ ಅಂತ ಹೇಳಿದರು. ಶಾಂತಿ ಸಾಗರ್ ಯಾರು? ಕ್ಷುಲ್ಲಕ್. ಕ್ಷುಲ್ಲಕ್ ಶಾಂತಿ ಸಾಗರ್ ಎಷ್ಟು ಮಹಾ ಮೇಧಾವಿ ಅಂತಂದ್ರೆ ಗುರುನು ಬಿಟ್ರೆ ಕರೆ ಆಚರಣೆ ಬಿಡಲಿಲ್ಲ, ಧರ್ಮ ಬಿಡಲಿಲ್ಲ, ಸ್ವತಂತ್ರ ಆಗಿ ವಿಹಾರ ಮಾಡಿದರು. ಶುರು ಮಾಡಿದರು ಆಗಮ ಪದ್ಧತಿಯಲ್ಲಿ ಚರ್ಯ. ಒಂದೊಂದು ಹೊಸ ಊರಾಗ ಹೋದ್ರೆ ಮೂರು ಮೂರು ದಿವ್ಸ ಉಪವಾಸ. ಶ್ರಾವಕರು ಬಂದು ಕೇಳೋರು, ಆಹಾರ ಕೇಳಲ್ಲ, ಯಾಕೆ ಹಿಂಗೆ ಮಾಡಾಕ್ತೀರಿ ಹೇಳ್ರಲ್ಲ ಅಂತ ಕೇಳೋರ. ಅವಾಗ ಅಗದಿ ಶಾಂತ ಸ್ವಭಾವಲೆ ಉದ್ದಿಷ್ಟ ತ್ಯಾಗ ಐತ್ರಿ, ಒಂದೇ ಚೌಕ ಇತ್ತರ ಆಹಾರ ಮಾಡಕ್ಕೆ ಬರಂಗಿಲ್ಲ ಅಲ್ರಿ. ಮತ್ತು 3 ದಿವಸ ಯಾಕೆ ಉಪವಾಸ ಮಾಡಿ ಮೊನ್ನೆ ಹೇಳ್ರಿ ಮಾಡ್ತಿದ್ವಿಲ್ಲ. ಮತ್ತು ಭೋಜನ ಕಥಾ ವಿ ಕಥಾ ಆತ್ರಿ, ನಾವಾಗಿ ಹೇಳಕ್ಕೆ ಬರಂಗಿಲ್ಲ, ನೀವು ಹೇಳ್ರತ್ನ ಕೇಳ್ರತ್ನ ಹೇಳಿ ಅಲ್ಲ ಅಂದ್ರೆ ಮಾತು ಎರಡು ಚೌಕ ಮಾಡಿ ನೀ ಸುದ್ದಿ ನೀರು ತಂದು ಐಂತ ಹೇಳೋರು ಇವ್ರು. ಹಿಂಗೆ ಹಾಕೋತ ಮುಂದಿನ ಊರಾಗ ಇವ್ರು ಹಿಂದಿನ ಸುದ್ದಿ ಹೇಳ್ರ ಇದೆಲ್ಲ ಹೇಳ್ರ ಮುಂದೆ ತಯಾರಾಗೋದು. ಇರ್ಲಿಕ್ಕೆ ಹೊಸ ಊರಿಗೆ ಹೋದ್ರು ಹೇಳ್ದೋಗಾರ ಅವ್ರ ಆ ಊರಾಗ ಗೊತ್ತಿಲ್ಲ, ಮತ್ತೆ ಅಲ್ಲಿ ಅದೋ ಊರಾಗ ಅದು ಹಾಡು ಎರಡೆರಡು ಮೂರು ಮೂರು ದಿವಸ ಉಪವಾಸ ಹಿಂಗೆ ನಡೀತಿತ್ತು. 7 ವರ್ಷ ಹೋಯ್ತು, ಬರೀ ಅನ್ನನ ತಿಂತಿದ್ರು. ಅವು ಯಾವ ಶೇಡ್ಜಿ ಕೇಳಿದಂತ, ಅಲ್ರಿ ಅಲ್ರಿ ನೀವು ರೊಟ್ಟಿ ನುಚ್ಚ ಯಾಕೆ ತಿನ್ನಂಗಿಲ್ಲ, ಸಜ್ಜಕ ಯಾಕೆ ತಿನ್ನಂಗಿಲ್ಲ ಅಂತ ನೀವು ಹಾಕಂಗಿಲ್ಲ, ನಾ ತಿನ್ನಂಗಿಲ್ಲ.
ನೀವು ಕೊಡಂಗಿಲ್ಲ, ನಾ ತಿನ್ನಂಗಿಲ್ಲ, ಇದು ಹೆಂಗ ಅಂತಂದರು. ಅದು ಹಂಗೆ ನಿಮ್ಮ ಭಾಷೆದಾಗ. ಮರುದಿವ್ಸ ಚೌಕಾದಾಗ ನುಚ್ಚ ತಗೋರಿ, ಕೈ ಮುಚ್ಚರು. ರೊಟ್ಟಿ ತಗೋರಿ, ಕೈ ಮುಚ್ಚರು. ಸಜ್ಜಕ ತಗೋರಿ, ಕೈ ಮುಚ್ಚರು. ಚಪಾತಿ ತಗೋರಿ, ಕೈ ಮುಚ್ಚರು. ಅನ್ನ ತಗೋರಿ, ತೊಗೊಂಡ್ರು. ಆಹಾರ ಆಯಿತು, ಕ್ಷಮ ಮಾಡಿರಿ. ನೀನೇನು ಹೇಳಿರಿ? ನಾವು ಕೊಡಂಗಿಲ್ಲ, ನೀವು ಮತ್ತಿಂದು ಕೊಡಾಕತ್ತಿದ್ದು ಯಾಕೆ ತಗೊಲಿಲ್ಲ? ಅವಾಗ ಶಾನ್ಸಾರ್ ಕೇಳ್ರು, ಯಾವಾಗ ನುಚ್ಚ ಹೊಡೆದರಿ, ಯಾವಾಗ ಜೋಳ ಬೀಸೇರಿ, ಯಾವಾಗ ಗೋಧಿ ನುಚ್ಚ ಹೊಡೆದರಿ? ರಾತ್ರಿ ನಿನ್ನೆಲ್ಲ ಅದನ್ನ ಮಾಡಿದೆವು ನಾವು. ಅವಾಗ ಶಾನ್ಸರ್ ಹೇಳ್ರು, ರಾತ್ರಿ ಮಾಡಿದ ಸಾಧುಗಳು ಸ್ವೀಕಾರ ಮಾಡಂಗಿಲ್ಲ. ಅವಾಗ ಸಮಾಜ ಎಚ್ಚರಾತ್. ಐನ್ ನಮ್ಮ ಮಾಬಲ್ ಮಾರ ಬಂದು ಅದನ್ನ ಬರ್ಸಿ ಎಲ್ಲ ಪ್ರಿಂಟ್ ಮಾಡಿ ಮನಿಗೆ ಮನಿಗೆ ಕಳ್ಸಿರಿ. ನೀರಿನ ಮರ್ಯಾದೆ ಏನ, ಹಾಲಿನ ಮರ್ಯಾದೆ ಏನ, ಲೋನದ ಮರ್ಯಾದೆ ಏನ, ಹಿಟ್ಟದ ಮರ್ಯಾದೆ ಏನ, ಎಲ್ಲ ಕೊಟ್ಟಿಗೆ ಎಲ್ಲರಿಗೂ ಪರಿಚಯ ಆಗೈತಿ. ಅವಾಗ ಯಾವ ಮುತ್ಯಾನ ಕಾಲಕ್ಕೆ ಅಜ್ಜಿ ಹೆಪ್ಪ ಹಾಕಿಳತ್ತದು ಇಲ್ಲಿ ತನಕ ಬಂದಿತ್ತದು. ಹಾಂ, ಕರೆ ಅದು ಪರಂಪರ ಮುರಿದ್ರು. ಸತ್ಯ ಪರಂಪರ ಶಾಂತಿ ಸಾಗರಿಂದ ಪ್ರಾರಂಭ ಆಯಿತು. ಹೆಪ್ಪ ಹಾಕ್ಬೇಕಾದ್ರೆ ಕೊಬ್ಬರಿ ಪಟ್ಟಿ ಯೂಸ್ ಮಾಡಬೇಕು, ಹಿಂಗೆ ಹಾಕಬೇಕು, ಬದಾಮ್ ಹಾಕಿ ಮಾಡಬೇಕು. ತಿಳಿಸಿ ಹೇಳಿದ ನಂತರ ಐಂತ ಅದನ್ನ ಮಜ್ಜಿಗೆ ತೊಗೊಳಕೈತ್ರು, ಐಂತ ಹಗಲದ ಬೇಸಿದ ನುಚ್ಚ ತೊಗೊಳಕೈತ್ರು. ಎಟ್ಟ 7 ವರ್ಷ ತನಕ ಗಪ್ಪ ಹಂಗೆ ಹೊಂಟಿತ್ತು ಪರಂಪರ. ಮುಂದೆ ಕರ್ಮ ಹೆಂಗೆ ನೋಡ್ರಿ, ಇದನ್ನೆಲ್ಲ ಮಾಡ್ರಿ ಮುನಿ ಆಗಿರು. ಯಾಕೆ 2015ರೊಳಗೆ ಕ್ಷುಲ್ಲಕ ದೀಕ್ಷೆ ಆಯಿತು, 1919ರೊಳಗೆ ಐಲಕ್ ದೀಕ್ಷೆ ಆಯಿತು, 1920ರೊಳಗೆ ದಿಗಂಬರ ದೀಕ್ಷೆ ಆಯಿತು. 5 ವರ್ಷನಾಗ 3 ಸ್ಟೆಪ್. 1924ರೊಳಗೆ ಆಚಾರ್ಯ ಆದರು. ಅಲ್ಪ ಸಮಯದಾಗ ಎಲ್ಲ ಸಾಧನ ಮಾಡಿ ಮಾಡಿ ದೊಡ್ಡ ಸ್ಥಾನಕ್ಕೆ ಹೋದರು. ಅಂಥ ಮಹಾನ್ ಆಚಾರ್ಯರು ಈ ಭೂಮಿ ತೇಲಿನ ಜಿನಧರ್ಮದ ರಕ್ಷಣೆ ಆಗಬೇಕು, ಧರ್ಮದ ಪತಾಕೆ ನಿರ್ದಿಗಂತವರು ಹಾರಾಡಬೇಕು, ಧರ್ಮಗಿನ ಕಲಂಕ ಹೋಗಬೇಕು, ಜೈನ ಧರ್ಮ ಸ್ವತಂತ್ರ ಧರ್ಮ, ಜೈನ ಸಿದ್ಧಾಂತ ಶಾಶ್ವತ ಸಿದ್ಧಾಂತ, ಈ ಭಾವನೆ ಇಟ್ಕೊಂಡ ಹರಿಜನ ಪ್ರವೇಶ ನಿಷೇಧ ಕಾಯ್ದೆ ನಿಷೇಧ ಮಾಡೋ ಸಲುವಾಗಿ 1105 ದಿವಸ ಅನ್ನ ತ್ಯಾಗ ಮಾಡ್ರು. ಬರೀ ಹಾಲ, ನೀರ, ಹಣ್ಣ, ಹಣ್ಣಿನ ರಸ ತಗೋತಿದ್ರು. ಎಲ್ಲ ಪ್ರಕಾರ ಧಾನ್ಯ ತ್ಯಾಗ ಮಾಡ್ರು ನೋಡ್ರಿ. ಅದಕ್ಕೆ ಮೊನ್ನೆ ನಾನು ಸಂಕಲ್ಪ ಮಾಡಿ ವಚನ ಗುಪ್ತಿ ಹೋತನಂತೆ ಅವ್ರದ್ದು ಕಾರ್ಯಕ್ರಮ ಆಗೋ ತನಕ ನಾ ಅನ್ನ ತ್ಯಾಗ ಬರೀ ಹಾಲ ನೀರು ಅಟ್ಟ ತಗೋದು. ಅವರು ಪ್ರೇರಣಾದಿಂದ ನಾ ಮಾಡಿನಿ, ಅವ್ರು ಅಟ್ಟು ಮಾಡ್ಯಾರ, ನಾ ಇಟ್ಟರೆ ಮಾಡ್ತೀನಲ್ಲ. 1105 ದಿವಸ ಅನ್ನ ತ್ಯಾಗ ಮಾಡ್ರಿ. ಯಾರ ಸಲುವಾಗಿ? ನಮ್ಮ ಸಲುವಾಗಿ. ಸೂರ್ಯ ಚಂದ್ರ ಇರ್ತಕ್ಕ ಭೂಮಿ ತಲೆ ಮಗ ಜೈನ ಧರ್ಮ ಜೀವಂತಾಗಿ ಉಳಿಬೇಕು, ಮುನಿ ಪರಂಪರ ಜೀವಂತಾಗಿ ಉಳಿಬೇಕು, ಜೈನ ಧರ್ಮ ಸ್ವತಂತ್ರ ಧರ್ಮದ.
ಹರಿಜನ ಪ್ರವೇಶ ಕಾಯ್ದಾ ನಿಷೇಧ ಮಾಡೋ ಸಲುವಾಗಿ ತ್ಯಾಗ ಮಾಡಿದ್ರು. ಲಂಡನ್ ಕೋರ್ಟ್ದಿಂದ ಅದಕ್ಕೆ ಜಜ್ಮೆಂಟ್ ಸಿಕ್ತು. ಇವತ್ತು ಕಾಯ್ದೆ ಲಾಗು ಐತಿ. ಜೈನ್ ಧರ್ಮ ಸ್ವತಂತ್ರ ಧರ್ಮ ಐತಿ. ನಾವು ಪರ್ಮಿಷನ್ ಕೊಟ್ಟರೆ ಮಾತ್ರ ಬೇರೆ ಅನುಯಾಯಿಗಳು ದರ್ಶನಕ್ಕೆ ಬರ್ಬೋದು. ಇರಲಿ, ಕಾನೂನು ಪ್ರಕಾರ ಅವ್ರಿಗೆ ನಮ್ಮ ಮಂದಿರದ ಪ್ರವೇಶ ಇಲ್ಲ. ಇಂಥ ಕಾಯ್ದೆ ತಂದಂಥವ್ರು ಆಚಾರ್ಯ ಶಾಂತಿ ಸಾಗರ್ ಪ್ರಭಾವ, ಅವ್ರ ಸಾಧನಾದ ಪ್ರಭಾವ. ಇವತ್ತು ನಾವು ಜೈನರು ಘಂಟಾಘೋಷವಾಗಿ ನಮ್ಮ ಧರ್ಮದ ಕೀರ್ತಿ ಪತಾಕೆಯನ್ನು ಹಾರಿಸ್ತೀವಿ. ಪ್ರಭಾವ ಮಾಡೋಕೆ, ಪ್ರವಚನ ಮುಖಾಂತರ ಸತ್ಯ ಹೇಳಾಕ ಇವತ್ತು ನಮ್ಮ ತೆಕ್ will power ಅದ. ಅದಕ್ಕೆ ಕಾರಣ ಚಾರಿತ್ರ ಚಕ್ರವರ್ತಿ ಆಚಾರ್ಯ ಶಾಂತಿ ಸಾಗರ್ ಮಹಾರಾಜ್ ಅಂತ ಮಹಾನ್ ತಪಸ್ವಿಗಳು. ಘೋರ ಉಪಸರ್ಗವನ್ನು ಪಂಚಮ ಕಾಲದಾಗ ಸಾಕ್ಷಾತ್ ತೀರ್ಥಂಕರ ಸ್ವರೂಪ ಪಾರ್ಶ್ವನಾಥ ಭಗವಂತನ ಯಾರಲ್ಲಿ ನೋಡ್ಬೇಕಂದ್ರೆ ಚಾರಿತ್ರ ಚಕ್ರವರ್ತಿ ಶಾಂತಿ ಸಾಗರಲ್ಲಿ ನಾವು ಕಾಣ್ತೀವಿ. ಅಂಥ ಮಹಾನ್ ಉಪಸರ್ಗಗಳನ್ನು ಸಹನ ಮಾಡಿಕೊಂಡ್ರು. ಮನುಷ್ಯರಿಂದ ಉಪಸರ್ಗ ಆತು, ನಿಸರ್ಗದಿಂದ ಉಪಸರ್ಗ ಆತು, ಪ್ರಾಣಿಗಳಿಂದ ಉಪಸರ್ಗ ಆತು, ಫಕ್ತ ದೇವಗಳಿಂದ ಅಷ್ಟಾಗಿಲ್ಲ. 4 ಉಪಸರ್ಗ ಪೈಕಿ 3 ಉಪಸರ್ಗ ಚಾರಿತ್ರ ಚಕ್ರವರ್ತಿ ಆಚಾರ್ಯ ಶಾಂತಿ ಸಾಗರ್ಗದು. ಅಂಥ ಘೋರ ಉಪಸರ್ಗಗಳನ್ನು ಜಯಿಸಿ ಉಪಸರ್ಗ ವಿಜೇತರಾಗಿ ಎಂಥ ಧರ್ಮ ಸಾಧನೆಯನ್ನು ಮಾಡ್ರಂದ್ರೆ ಸ್ವಕಲ್ಯಾಣ ಜೊತೆಗೆ ಖಂಡಿತ ಆಗಿರ್ತಕ್ಕಂಥ ಮುನಿ ಪರಂಪರೆಯನ್ನು, ಅರಿಕಾ ಪರಂಪರೆಯನ್ನು, ಕ್ಷುಲ್ಲ ಕ್ಷುಲ್ಲಿಕಾ ಪರಂಪರೆಯನ್ನು, ಐಲಕ ಪರಂಪರೆಯನ್ನು ಪ್ರಾರಂಭ ಮಾಡಿ ಅಖಂಡ ಭಾರತದೊಳಗೆ ಇವತ್ತ ಏನು ಪರಂಪರಾ ಪಿಂಚಿ ಪರಂಪರಾ ಅದ, ಅದು ಜೀವಂತ ಉಳ್ಯಾಕ ಶಾಂತಿ ಸಾಗರ ಸಾಧನೆಯ ಕಾರಣ. ಅವ್ರು ತೋರಿಸಂಥ ಮಾರ್ಗದಿಂದನ ಇವತ್ತು ನಾವು ಈ ಪರಂಪರೆಯನ್ನು ದಿಗಂಬರತ್ವವನ್ನು ನೋಡ್ತೀವಿ. ಅಂಥ ಮಹಾನ್ ಆತ್ಮ 1924ರಲ್ಲಿ ಸಂಡೊಳ್ಳಿ ಚಾತುರ್ಮಾಸ ಮಾಡಾಗ ಚತುರ್ವಿಧ ಸಂಘ ಸಾಕ್ಷಿಲೇ, ಯಾಕಂದ್ರೆ ಕ್ಷುಲ್ಲಿಕಾ ಚಂದ್ರಮತಿ, ವೀರ್ ಸಾಗರ್, ನೇಮಿ ಸಾಗರ್ ಆದಿ ಐಲಕ ಮಹಾರಾಜರಿಗೆ ದಿಗಂಬರ ದೀಕ್ಷಾ ಕೊಡೋದಂತ ಸಮಾಜ ಮೀಟಿಂಗ್ ಮಾಡಿಸಿ ನಿರ್ಣಯ ತಗೊಂಡ್ರು. ಆ ಸಮಯದೊಳಗೆ ಸಮಾಜ ಆ ದಿಗಂಬರ ಆಗ್ತಕ್ಕಂಥ ವೀರ್ ಸಾಗರ ಮತ್ತು ನೇಮಿ ಸಾಗರ, ಚಂದ್ರಮತಿ ಎಲ್ಲ ಚರ್ಚೆ ಮಾಡಿ ಈ ಕಾಲದಾಗ ವರ್ತಮಾನದಾಗ ಅಖಂಡ ಭಾರತದೊಳಗೆ ಯಾರೂ ಆಚಾರ್ಯ ಪರಮೇಷ್ಠಿ ಇಲ್ಲ. ಆಚಾರ್ಯ ಪರಮೇಷ್ಠಿದಿಂದನ ಚತುರ್ವಿಧ ಸಂಘ ಸಂಚಾಲನ ಆಗ್ತದ, ಮುನಿ ಪರಂಪರ ಜೀವಂತ ಉಳಿತದ. ಅದಕ್ಕೆ ನಾಳೆ ನಮ್ದು ಹೆಂಗಿದ್ರು ದೀಕ್ಷಾ ಆಗುದತಿ, ಮುನಿ ಆರಿಕಾ ಶ್ರಾವಕ ಶ್ರಾವಿಕಾ ಚತುರ್ವಿಧ ಸಂಘ ಸಾಕ್ಷಿಲೇ ಆಚಾರ್ಯ ಪದ ಕೊಡುವಂಥ ಕಾರ್ಯ ಮಾಡೋನು, ಆಚಾರ್ಯ ಪರಂಪರ ಮತ್ತು ಶುರುವಾಗ್ಲಂತ ಎಲ್ಲ ನಿರ್ಣಯ ತಗೊಂಡು ಇವ್ರು ದೀಕ್ಷೆ ಆದ ನಂತರ ಆಚಾರ್ಯ ಪದ ಘೋಷಣೆ ಮಾಡ್ರು. ಚಾರಿತ್ರ ಚಕ್ರವರ್ತಿ ಆಚಾರ್ಯ ಶಾಂತಿ ಸಾಗರರು ಸಂಘ ಸಹಿತ ವಿಹಾರ ಮಾಡ್ತಾ ಉತ್ತರ ಭಾರತಕ್ಕೆ ಹೋದರು. 1928ರೊಳಗೆ ಕಠಿಣಿ ಚಾತುರ್ಮಾಸ ಆಯಿತು, ಪ್ರಥಮ ಉತ್ತರ ಭಾರತದ ಪ್ರಥಮ ಚಾತುರ್ಮಾಸ. ಅಲ್ಲಿ ಎಂಥ ಸಾಧನೆ! ಇವತ್ತು ಜೈನ್ ಬೋರ್ಡಿಂಗ್ ಅದ. ಆ ಬೋರ್ಡಿಂಗ್ದೊಳಗೆ ಅವ್ರು ಸಾಮಾಯಿಕ ಮಾಡ್ತಿದ್ರು, ಸಾಧನ ಮಾಡ್ತಿದ್ರು, ಮಂದಿರ ದರ್ಶನ ಬರ್ತಿದ್ರು. ಅಲ್ಲಿ ದೊಡ್ಡ ಬಸ್ತಿ ಅಂತ 7 ಬಸ್ತಿ ಅದಾವು. ಅಲ್ಲಿ ಜನ ಇವತ್ತು ಹೇಳ್ತಾರೆ, ಜೈನ್ ಬೋರ್ಡಿಂಗ್ದಾಗ ಒಂದು ಗಿಡ ಇತ್ತತ್ತು, ಪೂರ್ತಿ ಒಣಗಿತ್ತು 3 ವರ್ಷ. 3 ವರ್ಷ ಒಣಗಿದ ಗಿಡ ಶಾಂತಿಸಾಗರ್ ಒಂದು ದಿವಸ ಸುದ್ದಿ ಮಾಡ್ಕೋತಿದ್ರು. ಆ ಬೋರ್ಡಿಂಗ್ ಮುಂದೆ ಒಬ್ರು ಯಾರೋ ಕೇಳ್ರಂತ, ಗುರುದೇವ್ ಏ ಪೇಡ್ ಹಟಾನೆ ಕಾ ಲೋಗ್ ಬೋಲ್ ರಹೆ ಹೈ, ಐಸೆ ಪೇಡ್ ನೈ ರಹನಾ ಚಾಹಿಯೆ. ಶಿಡ್ಲು ಹೊಡೆದದ್ದ ಸಿಡಿ ಹಾಡ್ದದ್ದು ಗಿಡ ಹೊಲ್ದಾಗ ಇರಬಾರ್ದು, ಮನೆ ಮುಂದೆ ಇರಬಾರ್ದು ಅಂತ ಹೇಳ್ತಾರೆ ಯಾರ್ಯಾರ. ಅದಕ್ಕೆ ಹಮ್ ಐಸೆ ಹಂಗೆ ನಾವು ತೆಗಿಬೇಕನ್ಸೈತಿ ಹೆಂಗೆ ಅಂತ. ಆಚಾರ್ಯ ನಕ್ಕೋತ, ಓ ಬಿ ಜೀನೇದು ಓ ಬಿ ರಹನೇದು, ಮಹಾವೀರ್ ಭಗವಾನ್ ವಾಕ್ಯ ಜೀವೋರ್ ಜೀನೇದು, ಅದು ಬದುಕಲಿ ಬಿಡ್ರಿ ಅಂತಂದ್ರಂತೆ. ಹುಚ್ಚು ಮಂದಿ ಏನ ಯಾನ್ ಶಾನ್ಯ ಸ್ವಾಮಿ, 3 ವರ್ಷ ಆಯ್ತು ಒಣಗೈತಿ, ಅದು ಬದುಕಲಿ ಅಂತಾರೆ ಇವ್ದು ಅಂತದ ಅಂತಂದ್ರಂತ. ಮನುಷ್ಯನಾಗ ಯಾರು ಮಾತಾಡಿ ಮನುಷ್ಯನಾಗ ಅಂದರು, ಇನ್ನು ಇರ್ಲಿ ಬಿಡ, ಅವ್ರು ಇವ್ರ ತಕರೆ ಕಡಿದಿ ಬೇಡ ಅಂದರು. ಆಯಿತು, ಮರುದಿವ್ಸ ಅದ ಗಿಡದ ಬಡ್ಯಾಕ ಇವ್ರು ಸಾಮಾಯಿ ಕೂತ್ರಂತ. ಸುದ್ದಿ ಮಾಡ್ಕೊಳ ಅಲ್ಲೇ ಮಾಡ್ಕೊಳಕೈತ್ರಂತ. ಪೂರ್ತಿ ಒಣಗಿದ್ದ 3 ವರ್ಷ ಒಣಗಿದ ಗಿಡ ಹೊಳ್ಳಿ ಚಿಗುತ್ತಾ ಹೂ ಬಿಟ್ಟ ಹಣ್ಣಾಯ್ತಂತ. ಊರು ಜನ ಎಲ್ಲ ಕಿತ್ತು ನೋಡಕ್ಕೆ ಬಂದಿರಂತ. ಶಾಂತಿ ಸಾಗರ್ ಅಂದ್ರೆ ಏನು ಅವತ್ತಿನ ಸಮಯದಾಗ ಅಲ್ಲಿ ದೊಡ್ಡ ಪ್ರಮಾಣದ ಚರ್ಚೆ ಆಯಿತು. ಜಗಮೋಹನ್ ಲಾಲ್ ಶಾಸ್ತ್ರಿ 7 ದಿವಸ ತನಕ ಗುಪ್ತಚರ ವೇಷ ಹಾಕ್ಕೊಂಡು ಸಂಘದಾಗ ಬ್ರಹ್ಮಚರ್ಯ ಆಗಿದ್ದುಕೊಂಡು ಅವರು ಪರೀಕ್ಷೆ ಮಾಡಿದ್ದು. ಯಾರನ್ನ? ಶಾಂತಿ ಸಾಗರ್ಗಳು. ಪರೀಕ್ಷಾ ಮಾಡಿ ಐಂತ ಊರು ಮಂದಿನ ಕರ್ಕೊಂಬಂದು ಕಾಯಿ ಏರ್ಸಿ ಕಟ್ನಿಗೆ ಚಾತುರ್ಮಾಸ ಬರತ್ ಕರ್ಕೊಂಡು ಹೋಗಿದ್ದು. ಸಮಯ ಸಾರ ಬಾಯ್ಪಟ್ ಮಾಡಿದ್ದು ನಾವು, ರಾತ್ರಿ ಬಾರಾಕ ಗ್ರಂಥ ಇಲ್ದ ಉಲ್ಟಾ ಹೇಳ್ತಿದ್ದವು. ಅತ್ತ ಶಾನ್ಯ ಜಗಮೋಹನ್ ಶಾಸ್ತ್ರಿ ಅಂಥ ಶಾಸ್ತ್ರಿ ಸಹಿತ ಶಾಂತಿ ಸಾಗರ್ ಪರೀಕ್ಷೆ ಮಾಡಿ ಶಾಂತಿ ಸಾಗರ್ ಶಾಸ್ತ್ರೋಕ್ತ ಚರ್ಯಾದಾಗ ವಿಜೇತರಾದರು. ಅಂಥ ಮಹಾನ್ ಆಚಾರ್ಯರು ವಿಹಾರ ಮಾಡ್ತಾ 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 ಚಾತುರ್ಮಾಸಗಳು ಮಾಡ್ತಾ ಮಾಡ್ತಾ ಗಜಪಂತಕ್ಕೆ ಬಂದಿದ್ದರು. 1937ರಾಗ ಚತುರ್ವಿಧ ಸಂಘ ಸಾಕ್ಷಿಯಾಗಿ ಅಲ್ಲಿ ಜನ ಅವ್ರ ಚಾರಿತ್ರ, ಅವ್ರ ಪ್ರಭಾವನ, ಅವ್ರ ಸಾಧನ ಇವೆಲ್ಲವುಗಳನ್ನ ಮನಗಂಡು ಚಾರಿತ್ರ ಚಕ್ರವರ್ತಿ ಅಂತಕ್ಕಂಥ ಒಂದು ಉಪಾಧಿಯನ್ನು ಕೊಟ್ಟ ಸಮ್ಮಾನ ಮಾಡಿದರು 1937ರೊಳಗ ಗಜಪಂಥ ಸಿದ್ಧ ಕ್ಷೇತ್ರದಲ್ಲಿ. ಅಲ್ಲಿಂದ ಸಾಧನೆ ಮಾಡ್ತಕ್ಕಂಥ ಆಚಾರ್ಯ ಶಾಂತಿ ಸಂಘ ಸಹಿತ ಎಲ್ಲ ಕಡೆ ಧರ್ಮ ಪ್ರಚಾರ ಮಾಡ್ತಾ ಸಂಘ ಎಲ್ಲ ವಿಭಜನೆ ಮಾಡಿ ಅನೇಕ ಸಂಘದಾನ ಮುನಿಗಳು ಆಚಾರ್ಯ ಆದರು. ಪಾಯಸಾಗರ ಆಚಾರ್ಯ ಆದರು. ಪಾಯಸಾಗರಿಗೆ ಸಮಾಜ ಸಹಿತ ಆಚಾರ ಪದ ಕೊಟ್ಟು ಸಂಘ ಎಲ್ಲ ವಿಘಟನೆ ಆಯಿತು. ದೊಡ್ಡದು ಆ ಕಡೆ ಈ ಕಡೆ ಪ್ರಚಾರ ಮಾಡ್ತಾ ಇವರು ದಕ್ಷಿಣ ಭಾರತಕ್ಕೆ ಬಂದರು. ಎಲ್ಲ ಕಡೆ ವಿಹಾರ ಮಾಡಿ ಕುಂಬೋಜಿ ಭಾಗದಿಂದ ವಿಹಾರ ಮಾಡೋರು ಕುಂತಲಗಿರಿಗೆ ಹೋದರು. 1955ರೊಳಗೆ ಅಕ್ಟೋಬರ್ 18ನೇ ತಾರೀಕು ಆತ್ಮವಿಶುದ್ಧಿ ಪರಿಣಾಮ ವಿಶುದ್ಧಿ ಪೂರ್ವಕ ವಂಶಸ್ಥರ ಪರ್ವತ, ಯಾವ ಪರ್ವತದಿಂದ ದೇಶಭೂಷಣ್ ಕುಲಭೂಷಣ್ ಭಗವಾನ್ರ ಮೋಕ್ಷಕ್ಕೆ ಹೋಗ್ಯಾರು, ಯಾವ ಕ್ಷೇತ್ರದಾಗ ರಾಮ, ಲಕ್ಷ್ಮಣ, ಸೀತಾ ಅವ್ರ ಉಪಸರ್ಗ ನಿವಾರಣೆ ಮಾಡಾರೋ ಅಂಥ ಪವಿತ್ರ ಕ್ಷೇತ್ರದೊಳಗೆ ದಕ್ಷಿಣ ಭಾರತದ ಸಿದ್ಧ ಕ್ಷೇತ್ರ ಕುಂತಲಗಿರಿಯಲ್ಲಿ ಶಾಂತಿಸಾಗರರು ಯಮಸಲ್ಲೇಖನಪೂರ್ವಕ ಸಮಾಧಿ ಮಾಡ್ಕೊಂಡು ಆತ್ಮನ ನಿರ್ಯಾಣ ಮಾಡ್ತಕ್ಕಂಥ ಕಾರ್ಯ ಮಾಡಿದರು. ಅಂಥ ಪವಿತ್ರ ಆತ್ಮ ಸಮಾಧಿ ಸಾಧಿಸ್ತಕ್ಕಂಥ ಪವಿತ್ರ ದಿನ ನಾಳೆ ದಿನ ಪುಣ್ಯತಿಥಿ. ಅದು ಈ ವರ್ಷದ 2025ರದ ಸೌಭಾಗ್ಯ ಜಮಖಂಡಿ ತಾಲೂಕಾಗ ಪ್ರಾಪ್ತ ಆಗ್ಯದ. ನೀವೆಲ್ಲರೂ ನಾಳೆ ಆದಷ್ಟು ಬೇಗ ಲಘು ಲೋಪಿ ಮುಗಿಸ್ಕೊಂಡ ಮಧ್ಯಾಹ್ನ ಕಾರ್ಯದಾಗ ಭಾಗಿಯಾಗಿ ಆ ಪುಣ್ಯತಿಥಿಯೊಳಗೆ ಹೋಗಿ ಆಚಾರ್ಯ ಶಾಂತಿಸಾಗರ್ ಜಯ ಜಯಕಾರ ಹೋಗೋದು ಹೆಂಗೆ ಅನ್ನೋ ಹೋಗೋದು ನಿಮಗೆ ಸೂಚನಾ ಕೊಡ್ತನ್ನ. ಎಲ್ಲರೂ ವೈಟ್ ಯೂನಿಫಾರ್ಮ್ದಾಗ ಹೋಗೋದ. ಅಲ್ಲಿ ಹೋಗಾಗ ಬಸ್ ಸ್ಟ್ಯಾಂಡಿಂದ ಇಳಿದ್ರಂದ್ರೆ ಆ ಸಭಾ ಮಂಟಪ ತಕ ಹೋಗುತಕ್ಕ ಎರಡು ಲೈನ್ ಮಾಡಿ ಹೋಗೋದ. ಕೈಯಾಗ ಎಲ್ಲರೂ ಜೈನ ಧರ್ಮದ ಮೂಲ ಧ್ವಜ ಕೇಸರಿ, ಚಂದ್ರ, ಸ್ವಸ್ತಿಕ, ಸೂರ್ಯ ಇರ್ತಕ್ಕಂಥ ಧ್ವಜ ಮತ್ತು ಪ್ರಮುಖ ಮೂರು ಧ್ವಜ ತೊಗೊಂಡು ಪಂಚರಂಗಿ ತೊಗೊಂಡ ಅದಿ ಘೋಷಣಾ ಹಾಕೋತ್ ಚಾರಿತ್ರ ಚಕ್ರವರ್ತಿ ಆಚಾರ್ಯ ಶಾಂತಿಸಾಗರ್ ಮಹಾರಾಜರದ ಸ್ತುತಿ ಗುಣಗಾನ ಮಾಡ್ಕೋತ ಪ್ರವೇಶ ಮಾಡೋದ. ಇವತ್ತು ಅವ್ರ ಸಮಾಧಿ ಸ್ಥಾನದಾಗ ಇವತ್ತು ನಿಮ್ಮ ತಾಲೂಕಿನಾಗ ಆಗತೈತಿ, ನಿಮ್ಮ ಭಾಗದಾಗ ಆಗತೈತಿ. ಅಂಥ ಒಂದು ಶ್ರೇಷ್ಠ ಕಾರ್ಯದಾಗ ಸಹಭಾಗಿಯಾಗಿ ಇಂಥ ಭಾವನಾ ಮಾಡಿರಿ. ಹೇ ಭಗವನ್, ಮುಂದಿನ ಭವದಾಗ ನೀವು ತೀರ್ಥಂಕರಾಗ್ರಿ, ನಿಮ್ಮ ಸಮವಶರದಿಂದ ನಮ್ಮ ಬರುವಂಥ ಭಾಗ್ಯ ಸಿಗಲಿ ಅಂತಕ್ಕಂಥ ಭಾವನಾ ಮಾಡಿರಿ. ಯಾವ ಜೀವಾತ್ಮ ಒಂದು ಸಲ ಸಮವಶರಣ ಪ್ರವೇಶ ಮಾಡ್ತಾನೋ ಆ ಜೀವಾತ್ಮ ನಿಯಮದಿಂದ ಮೋಕ್ಷಗಾಮಿ ಭವ್ಯಾತ್ಮ ಇರ್ತಾನೋ. ಅಂಥ ಭವ್ಯಾತ್ಮ ಮಹಾತ್ಮ ಪರಮಾತ್ಮ ಆಗ್ತಕ್ಕಂಥ ವ್ಯಕ್ತಿತ್ವ ನಿಮ್ಮ ನಿಮ್ಮ ನಮ್ಮ ಆತ್ಮ ಎಲ್ಲರಿಗೂ ಪ್ರಾಪ್ತ ಆಗಲಿ. ಜೈ ಬೋಲೋ ಚಾರಿತ್ರ ಚಕ್ರವರ್ತಿ ಮುನಿಕುಲ ಪಿತಾಮಹ ಶಾಂತಿಸಾಗರ ಗುರುದೇವ ಕಿ, ಆಚಾರ್ಯ ಶಾಂತಿಸಾಗರ ಪುಣ್ಯತಿಥಿ ಮಹಾಮಹೋತ್ಸವ ಕಿ. ಇವತ್ತ ದರ್ಶನ.